ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು ಶ್ರೀ ಗುರು ವಿಶ್ವಾರಾಧ್ಯರ ಆನಂದಾಶ್ರಮದಲ್ಲಿ ಭೀಮಾ ನದಿಯ ಪ್ರವಾಹ. ಇದು ಬಂದ್ಬಿಟ್ಟು ಯಾದಗಿರಿ ಜಿಲ್ಲೆ ಶಾಪೂರು ತಾಲೂಕಿನ tangadagi ಎಂಬ ಗ್ರಾಮದಲ್ಲಿ ಶ್ರೀ ಗುರು ವಿಶ್ವಾರಾಧ್ಯರ ಆನಂದಾಶ್ರಮದಲ್ಲಿ ಭೀಮಾ ನದಿಯ ಪ್ರವಾಹ ಎಷ್ಟ್ ಎಲ್ಲಿ ಗಂಟ ಬಂದೈತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾವು ನೋಡ್ತಾ ಇರೋದು ಈಗ ಭೀಮಾ ನದಿ ನೋಡಿ, ಇದೆಲ್ಲ ಕಾಣ್ತೈತಲ್ವಾ ನೋಡಿ, ಯಾವ ತರ ಬಂದ್ಬಿಟ್ಟೈತೆ, ಎಲ್ಲಾನು ನೀರು ಹರಿಬಿದ್ಬಿಟ್ಟೈತೆ. ಇದು ಬಂದ್ಬಿಟ್ಟು ತೇರು, ತೇರಿನ ಗಾಲಿ ಕೂಡ ಮುಳುಗಡೆ ಆಗಿರ್ತಕ್ಕಂಥದ್ದು. ಇದು ಬಂದ್ಬಿಟ್ಟು ವಿಶ್ವಾರಾಧ್ಯರ ಸನ್ನಿಧಿ, ಅದು ಹಿಂದ್ಗಡೆ ಇರ್ತಕ್ಕಂಥ ಶ್ರೀ ಶಾಂಭವಿ ದೇವಿಯ ಕಟ್ಟಡ ಕೂಡ ನಡೀತಕ್ಕಂಥದ್ದು. ಈಗ ದಸರಾ ಪೂಜೆ ಇರುವುದರಿಂದ ಈ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಮಲ್ಲಣ್ಣಪ್ಪ ಶರಣರು ಒಂಬತ್ತು ದಿನಗಳ ಕಾಲ ತಪಸ್ಸಿನಲ್ಲಿ ಮಗ್ನರಾಗಿರ್ತಕ್ಕಂಥದ್ದು. ಅವರಿಗೂ ಕೂಡ ಬಹಳ ತೊಂದರೆ ಉಂಟಾಗಿದೆ. ಇದು ಬಂದ್ಬಿಟ್ಟು ಪ್ರಸಾದ ಸ್ವೀಕರಿಸುವಂತ ರೂಮ್. ಈ ರೂಮಿನಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳು ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗೈತೆ. ಯಾವುದೇ ಒಂದು ವಸ್ತು ಕೂಡ ಸಿಗ್ತಾ ಇಲ್ಲ ಅಲ್ಲಿ. ನೋಡಿ ಯಾವ ತರ ಬಂದ್ಬಿಟ್ಟಿದೆ, ಎಲ್ಲ ಮಠ ನುಗ್ಬಿಟ್ಟೈತೆ ಎಲ್ಲಾನು. ಈ ಮಠದಲ್ಲಿ ಇರ್ತಕ್ಕಂಥ ದವಸ ಧಾನ್ಯಗಳು ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇತ್ತು. ಸಿಕ್ಕಿರೋದು ಮಾತ್ರ ತೆಗೆದಿಕ್ಕಿದ್ದಾರೆ ಒಂದು ಕಟ್ಟೆಯಲ್ಲಿ. ನೋಡಿ ಯಾವ ತರ ತೆಗೆದಿಕ್ಕಿದ್ದಾರೆ, ಕಾಣ್ತೈತಲ್ಲ. ಇದು ಬಂದ್ಬಿಟ್ಟು ಅಗ್ನಿಕುಂಡ, ಅದರ ಅಪೋಸಿಟ್ ಅದರ ಎದುರುಗಡೆ ಇರ್ತಕ್ಕಂಥದ್ದು ಗರ್ಭಗುಡಿ. ಆ ಗರ್ಭಗುಡಿ ಒಳಗಡೆ ಕೂಡ ನೀರು ನುಗ್ಗಿಬಿಟ್ಟೈತೆ ನೋಡಿ ಯಾವ ತರ ಬಂದ್ಬಿಟ್ಟೈತೆ. ಈ ರೂಮಲ್ಲಿ ಇರ್ತಕ್ಕಂಥ ಎಲ್ಲಾ ರೂಮಲ್ಲಿ ಕೂಡ ನೀರು ನುಗ್ಗಿಬಿಟ್ಟೈತೆ ಒಳಗಡೆ. ನೋಡಿ ಕಾಣ್ತೈತಲ್ವಾ, ಇಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ವಸ್ತು ಕೂಡ ಸಿಗ್ತಾ ಇಲ್ಲ ನೋಡಿದ್ರೆ. ನೋಡಿ ಇಲ್ಲ ತೋರಿಸ್ತಿದೆ, ಯಾವ್ದಾದ್ರು ಒಂದು ವಸ್ತು ಕೂಡ ಸಿಗ್ತಾ ಇಲ್ಲ ಇಲ್ಲಿ. ಆ ರೂಮಲ್ಲಿ ಕೂಡ ನೋಡೋಣ ಬನ್ನಿ ಯಾವ ತರ ನೀರು ನುಗ್ಗೈತಂತೆ. ನೋಡಿ ಫ್ರೆಂಡ್ಸ್, ಈ ರೂಮಲ್ಲಿ ಫುಲ್ ಬ್ಲಾಕ್ ಆಗ್ಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಅವ್ರು ಬರ್ತಾ ಇದಾರಲ್ಲ ನಮ್ಮ ಫ್ರೆಂಡ್ ಅಂತ, ಅವ್ರಿಗೆ ಕೂಡ ಮೊಳಕಾಲ್ ಮಠ ನೀರ್ ಬಂದೈತೆ. ನೋಡಿ ಯಾವ ತರ ಬಂದ್ಬಿಟ್ಟೈತಂತ. ನೋಡಿ ಫ್ರೆಂಡ್ಸ್, ಮಠನೇ ನೋಡಿ ಯಾವ ತರ ಮುಳುಗ್ಬಿಟ್ಟೈತೆ ಅಂತೈತಲ್ವಾ. ಎಲ್ಲರಿಗೂ ಧನ್ಯವಾದಗಳು.